ಆಸ್ತಿ ಮಾರಿ ಕಂಡಿ ತುಗಾಲಿ ತೂರಿ ಕಂಡಿ ಬೂಧಿ ಸರ್ದ ಸಂತ್ಯಾಗ ಮಾರಿ ಸರ್ ಕಂಡಿ

ಪಾಸ್ ಆಗ್ತಿರ್ಬೇಕು ಈ ಸದ್ದ ಹೌದಲ್ರಿ ಮಾಸ್ತರ್ ಇಲ್ಲಿ ತನಕ ಹೆಣ್ಮಕ್ಳಿಗೆಲ್ಲ ಗಂಡನಿಂದ ಮುಕ್ತಿ ಗಂಡನಿಂದ ಮಾತ್ರ ಮುಕ್ತ ಇದೆ ಗಂಡನಿಂದ ಮಾತ್ರ ಸರ್ವ ಚಾಜ ಕಂಡಿ ಹೌದ್ ಹೌದು ಗಂಡನಿಂದ ಮಾತ್ರ ನಿನಗೆ ಎಲ್ಲಾ ಮಾತ್ರ ಚಾಜಾಗಳು ಮಾತ್ರ ಸಿಕ್ಕಾವ ಹೌದ್ ಹೌದ್ ಗಂಡಿದ್ದಾಗ ಮಾತ್ರ ನಿನಗ ಮಕ್ಳು ಹುಟ್ಟ್ಯಾವ ಹೌದಲ್ರಿ ಎಲ್ಲಾ ಹೇಳ್ಕೊತ ಬಂದಾನ ಹೀಗೆ ಸಖಿ ಒಳಗೆ ಏನ್ ಹೇಳಕತ್ತಾನ ಏನ್ ಹೇಳ್ತಲ್ರಿ ಮಾಸ್ತರ್ ಗಂಡನ ಕಜ ಹರ್ಕೊಂಡಕ್ಕಿ ಝಾಣಿ ಹ ಮೆಂಡನ ಮನಿ ಸೇರ್ಕೊಂಡಕ್ಕಿ ಜಾಣಿ ಹೌದ್ ಹೌದು ಉಂಡ ಅನ್ನ ಗಂಡಾಂತರ ಖಂಡಿತ ಕಾರ್ಕೊಂಡಕ್ಕಿ ಜಾಣಿ ಅಂತ ಹೇಳ್ತಾನ ಈ ಗಂಡ ಹಾಡವನಿಗೆ ಹುಚ್ಚ ಹಾಡು ತಕ್ಕಿ ಅನ್ಬೋದ್ರಿ ಇಲ್ಲಿ ತರ ಗಂಡ ಹೆಚ್ಚ ಮಾಡ್ಕೊತ ಬಂದು ಗಂಡನ ಕಜೆ ಹರಕೋ ಅಂತ ಹೇಳ್ತಾನಲ್ಲ ಹೆಚ್ಚ ಹೌದಲ್ರಿ ಬಂದಾನ ಈಗ ಅಂತ ಕಡಿಮೆ ಬಂದನ ಈಗ ಬಾಸ ಆಗಿರುವ ಕಣ್ಮಗಳಿ ಹೌದ ಹೌದು ಗಂಡ ಅಂದ್ರಿ ಯಾರು ಯಾರೀ ಮಾಸ್ತಾರ ಹೊರಗಿನ ಗಂಡನ ಸುದ್ದಿ ಹೇಳಕತ್ತಿಲ್ಲ ತಂಗಿ ಗಂಡ ಅನ್ನುವಂತ ಯಾವದನ ಅಣಜ ಇಪ್ಪತ್ತೊಂದು ಲಕ್ಷ ಪೀಣಿಜ ಇಪ್ಪತ್ತೊಂದು ಲಕ್ಷ ಜಲಭಜ ಉದ್ಬೀಜ ಇಂತೀವಿ ಎಂಬತ್ ನಾಲ್ಕು ಲಕ್ಷ ಶಿವರಾಶಿ ಒಳಗ ಇದಕ್ಕೆ ಮೂರು ಅವಸ್ಥೆಗಳು ಇಟ್ಟ ಪರಮಾತ್ಮ ಒಂದಿಲ್ಲ ಒಂದ್ ಅವಸ್ಥೆದು ಬಿಟ್ಟು ಹೋಗ್ತದೆ ಶರೀರ ಆ ಹುಟ್ಟು ಸಾವು ಅನ್ನುವಂತ ಗಂಡದನ ಆ ಗಂಡನ ಕಜ ಹರ್ಕೊಂಡಿ ಜಾಣಿ ಅಂತ ಹೇಳ್ತಾರೆ ಅವ್ರ ಜಗತ್ತದೊಳಗ ಹ್ಞೂ ಮತ್ ಗಂಡನ ಮತ್ತೆ ಮಾಡ್ಕೊಂಡ ಗಂಡ ಬಿಟ್ಟು ಏತೀನಿ ಮತ್ತೆ ಮತ್ ಬಹಳ ತಿಪ್ಪಲದ ಅದಕ್ಕೆ ಹೇಳ್ತಾರ ಇಲ್ಲಿ ಕವಿಗಳು ಏನತ್ತ ಉಂಡ ಅನ್ನ ಗಂಡಾಂತರ ಖಂಡಿತ ಕಾರ್ಕೊಂಡಿ ಜಾಣಿ ಹೌದು ನೀನು ಏನ್ ಉಳ್ಳಾಕತ್ತಿದಿರಿ ನಾನು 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 ಅನ್ನುವಂಥದ್ದು ಅಹಂಕಾರ ಅನ್ನುವಂಥದ್ದು ಉಳ್ಳಾಕತ್ತಿದಿ ಅದು ಕಾರ್ಕೋ ಕಾರ್ಕೊಂಡ್ರ ನೀ ಜಗತ್ತದೊಳಗೆ ಇದ್ದು ಇಲ್ಲಾರ್ದಂಗ್ ಸತ್ತು ಸಾಯ್ದಂಗ ಜಗತ್ತದೊಳಗ್ ಅಜರಾಮರವಾಗಿ ಉಳ್ಕೋತಿ ಅಂತ ಈಗ ಮತ್ತೆ ಏನ್ರೀ ಭಾಸ್ ಆಗುತ್ತೆ ಮೊದಲೇ ಗೌಡ ಅನ್ನ ಕೀಡಲ್ಲ ಕತ್ತ ಊರು ಕೂಡಿ ಹಾ ಸುರುಮಿಗೆ ಅದು ಕೂಡಲೇ ಪದ್ಯದ ಉತ್ತರ ಹೇಳಿನಿ ಮತ್ತು ಒಂದು ಕರೆ ಅದಕ್ಕೆ ಇದು ಹಾಡ್ಲಕ್ಕತ್ತಿನಂತ ನನಗೆ ಕೇಳ್ತಾಳೆ ಹೌದು ಹೌದಲ್ಲ ರೀ ಅದು ಲಾಸ್ಟಿಗೆ ಒಂದು ನುಡಿ ಅಂದಿದ್ದೆ ನಾನು ಇಲ್ಲ ಸಾಲಿರೇ ಯಾವ ಕಲ್ತಾರೆ ಅದು ಲೆಕ್ಕ ಹಾಕ್ಲಕತ್ತಿನ ಇವ್ರು ರಾತ್ರಿ ಸಾಲಿ ಭಾಳ ಹಂಗೆ ಕಾಣ್ತದೆ ಹೆಣ್ಮಗಳು ಏ ತಮ್ಮ ಯಾವ ಕಲ್ತಾರೆ ಇವ್ರು ಸಾಲಿ ಇವ್ರು ಆಯ್ತಾರ ಕಲ್ತಾರೆ ರೀ ಏ ಆಯ್ತಾರೆ ಹೆಂಗೆ ಕಲಿತಾರ ಅವ್ರ ಸಾಲಿ ಯಾವಾಗ ಚಾಲು ಅದಕ್ಕ ಯಾವದೇ ಒಂದು ನುಡಿ ಬಾಯಿಲತ್ತೆ ಅಂದಿರ್ಬೇಕು ತಂಗಿ ಹಾ ಅದನ್ನು ತಂದ ಕಿರಿ ಏನಾದ್ರೆ ಅದ್ರದೇ ಕೂತ್ರ ಹೇಳಿದ್ವಿ ಇಲ್ಲಿ ಅದು ಹಾಡಬಾರ್ದಾಗಿತ್ತು ಅಂತ ನನಗೆ ಹೇಳಕ್ ಹತ್ತಿದ್ ಖರಿ ಅದ ನೀ ಮೊದಲ ಪದೇ ಪದ ಹಾಡುವ ಟೈಮ್ದೊಳಗ ದರ್ವನ್ನ ನುಡಿಗೆ ಆ ಪದದ ನುಡಿನ ಬಿಟ್ಟು ಬಿಟ್ಟಿದಿ ನೀನು ಮತ್ ಬಿಟ್ಟಿ ಹಾಡಿವಲ್ಲ ನಿನಗೆ ಏನ್ ಅನ್ಬೇಕು ಇಲ್ಲಿ ಎಲ್ಲಾರು ಕೇಳ್ಯಾರ ಏನಂದಾಳ ಕ ಪ್ರಾಸ್ ಇಟ್ಟ ಹಾಳಕ್ಕಿ ಲಾಸ್ಟಿಗೆ ಅದ್ರಾಗ ಡ ಪ್ರಾಸ್ ಬಂದದ ಡ ಪ್ರಾಸ್ ಇಟ್ಟು ಹಾಡ್ಬೇಕಾಗಿತ್ತಲ್ಲ ನೀ ದರ್ವನ್ ಬಡ್ಡಿ ಮುಗಿಸ್ತಾ ಒಮ್ಮೆ ಡ ನ ಪ್ರಾಸ್ ಹಾಡಿದಿ ಮತ್ ನೀ ಯಾಕದು ಹಾಡಿದ್ ಅಂತಂದ್ರೆ ನಡೀತದ ಮುಕು ಮಾತಾ ಮುಕ್ಕಿ ತಾಯಿಗೆ ಓದ್ತಿದ್ದಿರ್ಬೇಕಲ್ರಿ ನಾ ಎಲ್ಲಾನು ಬಿಚ್ಚಿ ತಿರುಕೋ ಕರ್ಕೊಂಡ್ ತಿರುಗಾಡ್ತೀನಿ ನಡೆಯಂಗಿಲ್ಲ ತಂಗಿ ಹೌದಲ್ರಿ ಬಸ್ ಹಂಗ ಮಾಡ್ಲಕ್ ಹೋಗಬೇಡ ಅದಕ್ಕಿಲ್ಲಿ ಏನ್ ಹೇಳ್ತಾರ ಕವಿಗಳು ಹೇಳ್ತಾರ್ರೀ ಇದ್ದ ಆಸ್ತಿ ಮಾರಿಕೊಂಡ ಅಕ್ಕಿ ಜಾಣಿ ಎದ್ದು ಗಾಳಿಗಿ ತೋರಿಕೊಂಡ ಅಕ್ಕಿ ಜಾಣಿ ಸದ್ದಿಲು ಸಂಗ ಮಾರಿ ಸರ್ಕೊಂಡಿ ಜಾಣಿ ನಿರ್ಮಲ ಜಲ ಎರ್ಕೊಂಡಕ್ಕಿ ಜಾಣಿ ನಿರ್ಲಿಪ್ತಗ ಕರ್ಕೊಂಡಿಗಳು ಒಂದೇವಾಡಿ ಮಲ್ಲ ೇಶ್ವರನೋಳು <Sessly> ಬೆರ್ಕೊಂಡಿಳಿ ಲ್ಲ ನಾನು ಶಿರಬಾಗಿ ಹೇಳುವೇನು ಯಾಕಂದ್ರೆ ಹೆಣ್ಮಗಳು ಬಹಳ ಬಹಳ ವಿಷಯ ಕೇಳ್ಕೊತಾ ಬಂದಾಳೆ